ನೇಪಾಳದಲ್ಲಿ ರಾಜನ ಆಳ್ವಿಕೆಗಾಗಿ ಹೋರಾಟ, ಭುಗಿಲೆದ್ದ ಹಿಂಸಾಚಾರ, ಇಬ್ಬರು ಬಲಿ. ಪ್ರಜಾಪ್ರಭುತ್ವ ಉಳಿಸಿ, ಸಂವಿಧಾನ ಉಳಿಸಿ, ಸರ್ವಾಧಿಕಾರ ಅಳಿಸಿ ಅನ್ನೋ ಹೋರಾಟಗಳು ಸಾಮಾನ್ಯ. ಆದರೆ ನೇಪಾಳದಲ್ಲೀಗ ಪ್ರಜಾಪ್ರಭುತ್ವದ ಬದಲು ರಾಜಪ್ರಭುತ್ವ ಬೇಕು ಅನ್ನೋ ಹೋರಾಟ ನಡೀತಿದೆ. ನೇಪಾಳದ ರಾಜಧಾನಿ ಕಠ್ಮಂಡುವಿನ ಬೀದಿಗಳಲ್ಲಿ ನಡೆಯುತ್ತಿದ್ದ ಪ್ರತಿಭಟನಾ ರ್ಯಾಲಿ ದಿಢೀರನೆ ಹಿಂಸಾಚಾರಕ್ಕೆ ತಿರುಗಿತು. ವಾಹನಗಳಿಗೆ ಬೆಂಕಿ ಹಚ್ಚಲಾಯಿತು, ಗಾಜುಗಳಿಗೆ ಕಲ್ಲು ತೂರಿದ್ರು, ರಾಜಕೀಯ ಪಕ್ಷದ ಕಚೇರಿಯನ್ನ ಧ್ವಂಸ ಮಾಡಿದ್ರು. ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ಸಂಘರ್ಷ ಶುರುವಾಯಿತು. ನೋಡ ನೋಡ್ತಿದ್ದಂತೆ ಕಠ್ಮಂಡು ಹೊತ್ತಿ ಉರಿತು. ಇದೇ ಸಮಯದಲ್ಲಿ ಕೆಲವು ದುಷ್ಟರು ಸಿಕ್ಕಿದ್ದೇ ಚಾನ್ಸ್ ಅಂತ ಅಂಗಡಿಗಳಿಗೆ ನುಗ್ಗಿ ಲೂಟಿ ಮಾಡಿದ್ರು. ರಾಜನ ಆಡಳಿತಕ್ಕಾಗಿ ನೇಪಾಳದಲ್ಲಿ ಇಷ್ಟೆಲ್ಲ ನಡೆದು ಹೋಗಿದೆ. ಜನರೇ ಹೋರಾಟ ಮಾಡಿ ರಕ್ತ ಹರಿಸಿ ರಾಜನ ಪಟ್ಟದಿಂದ ಕೆಳಗಿಳಿಸಿದ್ದ ಜ್ಞಾನೇಂದ್ರ ಶಾನನ್ನ ಮತ್ತೆ ಅಧಿಕಾರಕ್ಕೆ ತರೋಕೆ ನೇಪಾಳದ ಜನರು ಹೋರಾಟಕ್ಕೆ ಇಳಿದಿದ್ದಾರೆ. ನಮಗೆ ರಾಜತಂತ್ರ ವ್ಯವಸ್ಥೆ ಬೇಕು ಅಂತ ಘೋಷಣೆಗಳನ್ನ ಕೂಗ್ತಿದ್ದಾರೆ. ಅವರನ್ನ ಮತ್ತೆ ಸಿಂಹಾಸನಕ್ಕೇರಿಸೋಕೆ ಹೊಸ ಅಲೆಯೇ ಎದ್ದಿದೆ. ಜ್ಞಾನೇಂದ್ರ ಶಾಗೆ ಈಗ ಎಪ್ಪತ್ತೇಳು ವರ್ಷ ವಯಸ್ಸು. ಹದಿನೇಳು ವರ್ಷಗಳ ಹಿಂದೆ ಅವರ ಆಡಳಿತ ಕೊನೆಯಾಗಿ ಸಾಮಾನ್ಯ ಜನರಂತೆ ಬದುಕು ಸಾಗಿಸುತ್ತಿದ್ದಾರೆ. ಮತ್ತೊಮ್ಮೆ ದೇಶದಲ್ಲಿ ಜ್ಞಾನೇಂದ್ರ ನೇತೃತ್ವದ ರಾಜಪ್ರಭುತ್ವ ಅಧಿಕಾರಕ್ಕೆ ಬರಲಿ ಅನ್ನೋದು ಸಾವಿರಾರು ಹೋರಾಟಗಾರರ ಕೂಗು. ಆದರೆ ಶುಕ್ರವಾರದ ಹೋರಾಟ ಹಿಂಸಾಚಾರಕ್ಕೆ ತಿರುಗಿತ್ತು. ರಾಜಕೀಯ ಪಕ್ಷಗಳು, ಸದಸ್ಯರು, ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ಸಂಘರ್ಷ ಉಂಟಾಗಿತ್ತು. ರಾಜಪ್ರಭುತ್ವದ ಪರವಾಗಿ ರ್ಯಾಲಿ ನಡೆಸೋದನ್ನ ರಾಜಕೀಯ ಪಕ್ಷಗಳ ವಿರೋಧಿಸಿದ್ರೆ ರಾಜನ ಪರವಾಗಿ ಘೋಷಣೆ ಕೂಗ್ತಿದ್ದವರು ಕೈ ಕೈ ಮೇಲಾಯಿಸೋ ಹಂತಕ್ಕೆ ಹೋದ್ರು. ಗುಂಪಿನಿಂದ ಕಲ್ಲುಗಳು ತೂರಿ ಬರ್ತಿದ್ವು. ಪ್ರತಿಭಟನಾಕಾರರು ರಾಜಧಾನಿಯಲ್ಲಿ ಸಂಸತ್ ಭವನದ ಕಡೆಗೆ ಮೆರವಣಿಗೆ ಶುರು ಮಾಡಿದ್ರು. ಇದೆಲ್ಲವನ್ನ ತಡೆಯೋಕೆ ಪೊಲೀಸರು ಅಶ್ರುವಾಯು ಸಿಡಿಸಿ ಪಡೆಗಳನ್ನ ಬಳಸಿ ಗುಂಪು ಮತ್ತು ಗಲಾಟೆಗಳನ್ನ ತಡೆಯೋಕೆ ಪ್ರಯತ್ನ ಮಾಡ್ತಿದ್ರು. ಆದರೆ ಇನ್ನೂ ಜೋರಾದ ಗಲಾಟೆಯಲ್ಲಿ ಟಿವಿ ಕ್ಯಾಮರಾಮನ್ ಮತ್ತು ಪ್ರತಿಭಟನಾಕಾರರೊಬ್ಬರು ಸಾವಿಗೀಡಾದ್ರು. ಇದೇ ಪ್ರತಿಭಟನೆಯಲ್ಲಿ ನೂರಕ್ಕೂ ಹೆಚ್ಚು ಜನರು ಗಾಯಗೊಂಡ್ರು. ಪರಿಸ್ಥಿತಿ ಕೈ ಮೀರ್ತಿದ್ದಂತೆ ಸರ್ಕಾರವು ಸೇನಾಪಡೆಯನ್ನ ಸ್ಥಳಕ್ಕೆ ರವಾನಿಸಿತು ಹಾಗೂ ಕರ್ಫ್ಯೂ ಘೋಷಣೆಯಾಯಿತು. ಮನೆಗಳಿಗೆ ಬೆಂಕಿ ಇಟ್ಟವರು ಹಾಗೂ ವಾಹನಗಳನ್ನು ಧ್ವಂಸ ಮಾಡಿದವರ ಪೈಕಿ ನೂರ ಐದು ಮಂದಿ ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ರಾಷ್ಟ್ರೀಯ ಪ್ರಜಾತಂತ್ರ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ ಧವಲ್ ಸುಮ್ಶೇರ್ ರಾಣಾ, ಪಕ್ಷದ ಸದಸ್ಯ ರಬೀಂದ್ರ ಮಿಶ್ರಾ ಸೇರಿದಂತೆ ಪಕ್ಷದ ಹಲವು ಮಂದಿ ಬಂಧಿತರಲ್ಲಿದ್ದಾರೆ. ರಾಷ್ಟ್ರೀಯ ಪ್ರಜಾತಂತ್ರ ಪಾರ್ಟಿಯು ನೇಪಾಳದ ಹಿಂದೂ ಬಲಪಂಥೀಯ ರಾಜಕೀಯ ಪಕ್ಷವಾಗಿದೆ. ಈ ಪಕ್ಷವು ಜ್ಞಾನೇಂದ್ರ ಶಾ ಅವರಿಗೆ ಹಾಗೂ ಪ್ರತಿಭಟನೆಗೆ ಬೆಂಬಲ ಸೂಚಿಸಿದೆ. ಹಿಂದೂ ಸಾಮ್ರಾಜ್ಯ ಸ್ಥಾಪನೆಗೆ ಕೂಗು.
ನೇಪಾಳದಲ್ಲಿ ಮತ್ತೆ ರಾಜನ ಆಳ್ವಿಕೆ ಬರಬೇಕು ಹಾಗೂ ಹಿಂದೂ ಸಾಮ್ರಾಜ್ಯ ಸ್ಥಾಪನೆಯಾಗಬೇಕು ಅಂತ ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ. ಪ್ರತಿಭಟನೆಯ ಮುಂದಾಳತ್ವ ವಹಿಸಿದ್ದ ಸಂಚಾಲಕ ದುರ್ಗಾ ಪ್ರಸಾಯಿ ಬುಲೆಟ್ ಪ್ರೂಫ್ ವಾಹನವನ್ನು ಚಾಲನೆ ಮಾಡಿಕೊಂಡು ಸೆಕ್ಯೂರಿಟಿ ಬ್ಯಾರಿಕೇಡ್ಗಳನ್ನು ಮುರಿದು ಸಂಸತ್ ಭವನದ ಕಡೆಗೆ ನುಗ್ತಿದ್ದಂತೆ ಹಿಂಸಾಚಾರ ಜೋರಾಯಿತು. ಈ ವೇಳೆ ಪೊಲೀಸರು ಗುಂಡು ಹಾರಿಸಿದ್ರು, ಅಶ್ರುವಾಯುಗಳನ್ನ ಸಿಡಿಸಿದ್ರು. ಹಿಮಾಲಯ ರಾಷ್ಟ್ರದ ಕೊನೆಯ ದೊರೆ ಜ್ಞಾನೇಂದ್ರ ಶಾ ಅಧಿಕಾರ ಕಳೆದುಕೊಂಡು ಹದಿನೇಳು ವರ್ಷಗಳೇ ಕಳೆದು ಹೋಗಿವೆ. ಕಠ್ಮಂಡುವಿನಲ್ಲಿ ಕುಟುಂಬದ ಸಮೇತ ಖಾಸಗಿ ಮನೆಯಲ್ಲಿ ಜನಸಾಮಾನ್ಯರಂತೆ ವಾಸ ಮಾಡ್ತಿದ್ದಾರೆ. ನೇಪಾಳದಲ್ಲಿ ಇನ್ನೂರ ಮೂವತ್ತೊಂಬತ್ತು ವರ್ಷಗಳ ರಾಜಪ್ರಭುತ್ವವು ಎರಡ್ ಸಾವಿರದ ಎಂಟರಲ್ಲಿ ಕೊನೆಯಾಯಿತು. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡ್ ಸಾವಿರದ ಆರರವರೆಗೂ ನೇಪಾಳದಲ್ಲಿ ಮಾವೋವಾದಿಗಳ ಬಂಡಾಯವು ಜೋರಾಯಿತು. ಅದರಲ್ಲಿ ಸುಮಾರು ಹದಿನೇಳು ಸಾವಿರ ಜನರು ಸಾವಿಗೀಡಾಗಿದ್ರು. ಎರಡ್ ಸಾವಿರದ ಆರರ ಬಳಿಕ ಹಿಂದೂ ಸಾಮ್ರಾಜ್ಯದಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ದೇಶವು ತೆರೆದುಕೊಳ್ತು. ಜ್ಞಾನೇಂದ್ರ ಶಾ ಅಧಿಕಾರ ಉಳಿಸ್ಕೊಳ್ಳೋಕೆ ಸಂಸತ್ತನ್ನು ವಿಸರ್ಜಿಸಿ ರಾಜಕಾರಣಿಗಳು ಹಾಗೂ ಪತ್ರಕರ್ತರನ್ನ ಜೈಲಿಗಟ್ಟಿದ್ರು. ಸೇನೆಯನ್ನು ಬಳಸಿಕೊಂಡು ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದ್ರು. ಆದರೆ ಲಕ್ಷಾಂತರ ಜನರ ಒತ್ತಾಯ ಮತ್ತು ಪ್ರತಿಭಟನೆಗಳಿಂದಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯು ಬಂತು. ರಾಜಪ್ರಭುತ್ವ ರದ್ದಾದ ಮೇಲೆ ನೇಪಾಳದಲ್ಲಿ ಹದಿನಾರು ವರ್ಷಗಳಲ್ಲಿ ಹದಿನಾಲ್ಕು ಸರ್ಕಾರಗಳು ಆಡಳಿತ ನಡೆಸಿವೆ. ದೇಶವು ಇದುವರೆಗೂ ರಾಜಕೀಯ ಸ್ಥಿರತೆಯನ್ನೇ ಕಂಡಿಲ್ಲ. ರಾಜಪ್ರಭುತ್ವ ರದ್ದಾದ ನಂತರ ದೇಶವು ಆರ್ಥಿಕ ಬಿಕ್ಕಟ್ಟು ಮತ್ತು ವ್ಯಾಪಕ ಭ್ರಷ್ಟಾಚಾರದ ಸುಳಿಯಲ್ಲಿ ಸಿಲುಕಿಕೊಳ್ತು. ಪ್ರವಾಸೋದ್ಯಮ ಬಿಟ್ಟರೆ ನೇಪಾಳದಲ್ಲಿ ಯುವಕರಿಗೆ ಉದ್ಯೋಗಕ್ಕೆ ಬೇರೆ ಅವಕಾಶಗಳು ಇಲ್ಲದಿರೋದು ಕೂಡ ಜನರ ಸಿಟ್ಟಿಗೆ ಕಾರಣ. ಲಕ್ಷಾಂತರ ಜನರು ನೇಪಾಳವನ್ನು ಬಿಟ್ಟು ಕೆಲಸ ಹುಡುಕುತ್ತಾ ಮಧ್ಯಪ್ರಾಚ್ಯ, ದಕ್ಷಿಣ ಕೊರಿಯಾ, ಮಲೇಷ್ಯಾ ಹಾಗೂ ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳಿಗೆ ವಲಸೆ ಹೋಗಿದ್ದಾರೆ. ದೇಶದಿಂದ ದೂರ ಹತ್ತಾರು ವರ್ಷಗಳು ಅವರೆಲ್ಲ ಅಲ್ಲೇ ಉಳಿದುಕೊಂಡಿದ್ದಾರೆ. ಸದ್ಯಕ್ಕೆ ಕೆಪಿ ಶರ್ಮಾ ಓಲಿ ನೇತೃತ್ವದ ಸರ್ಕಾರ ನೇಪಾಳದ ಆಡಳಿತ ನಿರ್ವಹಣೆ ಮಾಡ್ತಾ ಇದೆ. ಈಗ ಜನರ ಮನಸ್ಥಿತಿ ಬದಲಾಗ್ತಾ ಇದೆ. ಕೆಲವು ಮಂದಿ ರಾಜಕೀಯ ಅಸ್ಥಿರತೆಗಿಂತಲೂ ರಾಜಪ್ರಭುತ್ವವೇ ಬೆಸ್ಟ್ ಅಂತ ರಾಜರ ಆಡಳಿತಕ್ಕೆ ಒತ್ತಾಯ ಮಾಡ್ತಿದ್ದಾರೆ. ಆದರೆ ರಾಜನನ್ನ ಪಟ್ಟದಿಂದ ಕೆಳಕ್ಕಿಳಿಸೋಕೆ ಹೋರಾಟ ಮಾಡಿದವರು ಮತ್ತೆ ಅದೇ ಆಡಳಿತಕ್ಕೆ ಮರಳೋದು ಬೇಡ ಅಂತಿದ್ದಾರೆ. ಈ ಹೋರಾಟಗಳು ಮತ್ತೆ ರಾಜನನ್ನ ಪಟ್ಟಕ್ಕೇರಿಸುತ್ತವಾ ಅಥವಾ ಪ್ರಜಾಪ್ರಭುತ್ವವೇ ಉಳಿಯುತ್ತದಾ ಕಾದ್ ನೋಡ್ಬೇಕಿದೆ.